Hi friends, welcome to my YouTube channel. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ನನ್ನ ಮಗಳು ಬರ್ತಡೇ ಏಪ್ರಿಲ್ ಹನ್ನೊಂದನೇ ತಾರೀಕಿತ್ತು. ನಾವು ಹಾಗಾಗಿ ನಮ್ಮನೆ ದೇವರು Adichunchanagiri ದೇವಸ್ಥಾನಕ್ಕೆ ಹೋಗಿದ್ವಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಮ್ಮ ಮನೆ ದೇವರಿಗೆ ಎಲ್ಲ, ಹೆಣ್ಣು ದೇವ್ರಿಗೆ, ಗಂಡು ದೇವ್ರಿಗೆ ಎಲ್ಲ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಏನೋ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದು ಈ ದೇವಸ್ಥಾನಕ್ಕೆ. ನಾವು ವರ್ಷಕ್ಕೊಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ತೀವಿ ಫ್ರೆಂಡ್ಸ್. ಯಾಕೆಂದರೆ ನಮಗೇನೋ ಮನ್ಸಿಗೆ ಶಾಂತಿ ಸಿಗುತ್ತೆ, ಏನೋ ಶಕ್ತಿ ಸಿಗುತ್ತೆ. ಎಸ್ಪೆಷಲಿ ನನಗೆ ತುಂಬಾ ಇಷ್ಟ ಚುಂಚನಗಿರಿ ದೇವಸ್ಥಾನ ಅಂದರೆ ಪಟ್ ಅಂತ ರೆಡಿ ಆಗಿಬಿಡ್ತೀನಿ. ಹಾಗಾಗಿ ಈ ದೇವಸ್ಥಾನ ನೋಡಿ ಫ್ರೆಂಡ್ಸ್, ತುಂಬಾ ಯೂನಿಕ್ ಆಗಿದೆ. ಸುತ್ತಮುತ್ತ ದೇವ್ರುಗಳು, ಶಿಲೆಗಳು ಎಷ್ಟು ಚೆನ್ನಾಗಿದೆ ಅಂದರೆ ಅದು ಆರ್ಕಿಟೆಕ್ಟ್ ವರ್ಕ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಏನೋ ಸ್ಟ್ರಾಂಗಾಗಿ ಶಕ್ತಿ ಇದೆ ಈ ದೇವಸ್ಥಾನದಲ್ಲಿ ಅಂತ ಅನಿಸುತ್ತೆ, ಹಾಗೆ ಇರುತ್ತೆ ಕೂಡ. ನಾನು ತುಂಬ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ನಾನು ಅಂದ್ಕೊಂಡಿರೋದೆಲ್ಲ ಕೆಲಸಗಳು ಈ ದೇವಸ್ಥಾನಕ್ಕೆ ಬಂದಮೇಲೆ ಆಗಿದೆ. ನಾನು ಮುಂಚೆ ಮದುವೆಗಿಂತ ಮುಂಚೆ ತುಂಬ ಹೋಗಿದ್ದು ಕಮ್ಮಿನೇ, ಮದುವೆ ಆದಮೇಲೆ ಮಾತ್ರ ವರ್ಷಕ್ಕೊಮ್ಮೆ ಹೋಗದೆ ನಾವು ಬಿಡೋದಿಲ್ಲ, ಹೋಗೇ ಹೋಗ್ತೀವಿ. ನನ್ನ ಮಗಳು ಬರ್ತಡೇ ಆಗಿರೋದ್ರಿಂದ ಖುಷಿಯಾಗಿ ಹೋಗ್ಬಿಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದಿದ್ದೀವಿ. ನನ್ನ ಮಗಳು ಕೂಡ ತುಂಬ ಎಂಜಾಯ್ ಮಾಡ್ತಾಯಿದ್ಲು. ನಮ್ಮ ಅತ್ತೆ, ನಾನು, ನನ್ನ ಮಗಳು, ನನ್ನ ಹಸ್ಬೆಂಡ್ ಎಲ್ಲರೂ ಹೋಗಿದ್ವಿ. ಮತ್ತು ಈ ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಇದೆ, ಬೆಟ್ಟ ಹತ್ಕೊಂಡು ಹೋಗಬೇಕು. ನಾನು ನನ್ನ ಹಸ್ಬೆಂಡ್ ಮಾತ್ರ ಹೋಗಿದ್ವಿ. ಬೆಟ್ಟದ ಮೇಲೆ ಈ ಥರ ವ್ಯೂ ಇರುತ್ತೆ ಫ್ರೆಂಡ್ಸ್, ತುಂಬ ಬ್ಯೂಟಿಫುಲ್ ಆಗಿದೆ ದೇವಸ್ಥಾನ ಮಾತ್ರ. ಇದರಲ್ಲಿ ಹಾಸ್ಟೆಲ್ಲು ಪ್ರತಿಯೊಂದು, ಮತ್ತು ಅಲ್ಲೇ ಊಟ ಕೊಡೋದು ಎಲ್ಲ ಪ್ರತಿಯೊಂದು ಇದೆ. ಈ ಬೆಟ್ಟ ಮೇಲೆ ಇನ್ನೂ ದೇವಸ್ಥಾನಗಳಿದೆ, ನಾವು ಹೋಗೋಕ್ಕಾಗಿಲ್ಲ, ವಾಪಸ್ ಬಂದ್ವಿ. ಇದು ನಮ್ಮನೆ ದೇವರು, ಹೆಣ್ಣು ದೇವರು ಗಿಂಡಮ್ಮ ಲಕ್ಷ್ಮೀ ದೇವಿ ಅಂತ. ನಮ್ಮ ಅತ್ತೆ ಏನು ನೆರವೇರಿಸ್ಕೊಂಡು ಪೂಜೆ ಮಾಡ್ಕೊಂಡು ಇಷ್ಟು ದಿನ ಬರ್ತಾಯಿದ್ರು, ಅದಕ್ಕೆ ಹೋಗಿದ್ವಿ ನಾವು. ನೋಡಿ ಫ್ರೆಂಡ್ಸ್, ಅದೊಂದು ಆದಮೇಲೆ ಇನ್ನೊಂದು ಹೆಣ್ಣು ದೇವರಿದೆ, ಅದಕ್ಕೂ ಎಲ್ಲ ಮುಗಿಸ್ಕೊಂಡು ವಾಪಸ್ ಬರಬೇಕಾದ್ರೆ ಸ್ವಾತಿ ಹೋಟೆಲಲ್ಲಿ ಊಟ ಮಾಡಿಕೊಂಡು ಮತ್ತು ಹಾಗೆ ಕಾಫಿ, ಸ್ಟ್ರಾಂಗ್ ಕಾಫಿ ಎಲ್ಲ ಕುಡ್ಕೊಂಡು, ಅಲ್ಲಿ ಸ್ಪೆಷಲ್ ಗೆಸ್ಟ್ಗಳು ಬಂದಿರು ಅಂತ ಹೇಳಿದ್ನಲ್ಲ, ಆರೋಹಿ ಫೇವ್ರೆಟ್ ಚಿಕ್ಕಪ್ಪ ಇವರು, ನನ್ನ ಹಸ್ಬೆಂಡ್ ತಮ್ಮ ಮತ್ತು ಅವ್ರ ಆಂಟಿ ಎಲ್ಲರೂ ಬಂದಿದ್ವಿ. ಎಲ್ಲ ವಿಸಿಟ್ ಮಾಡಿಕೊಂಡು ಹಾಗೆ ಮನೆಯಲ್ಲಿ ಅವಳು ಫ್ರಾಕ್, ಹೊಸ ಬರ್ತ್ಡೇ ಫ್ರಾಕ್ ಹಾಕ್ಬಿಟ್ಟು ಅವಳು ಎಂಜಾಯ್ ಮಾಡಬೇಕು ಅಂತ ಅಂದು, ಹಾಗಾಗಿ ಒಂದು ಸ್ಮಾಲ್ ವೀಡಿಯೋ ತೊಗೊಂಡು ಸ್ಲೋ ಮೋಷನಲ್ಲಿ. ಅವಳು ತುಂಬ ಇಷ್ಟ ಫ್ರೆಂಡ್ಸ್ ಈ ಥರ ಗ್ರ್ಯಾಂಡ್ ಡ್ರೆಸ್ ಹಾಕ್ಕೊಳಕ್ಕೆ. ಚಿಕ್ಕ ವಯಸ್ಸಲ್ಲಿ ತುಂಬಾ ಅಳ್ತಾ ಇದ್ಲು, ಬಟ್ ಇವಾಗಲೇ ನಾನು ಹಾಕೋತೀನಿ, ನನಗೂ ಕೊಡಿಸಿ ಅಂತ ಇಷ್ಟಪಟ್ಟು ಕೇಳಿದ್ಲು. ಹಾಗಾಗಿ ನಾನು ಅವಳಿಗೆ ಹೇಳೋದಕ್ಕೆ ಬರಲ್ಲ, ತೋರಿಸಿದೆಲ್ಲ ಇಷ್ಟಪಡ್ತಾಳೆ. ಇದರಲ್ಲಿ ನಂಗೆ ಅಷ್ಟು ಬಟ್ಟೆ ಅಂಗಡಿ ನನಗೆ ಈ ಡ್ರೆಸ್ ತುಂಬಾ ಇಷ್ಟ ಆಯಿತು, ಹಾಗಾಗಿ ಇದನ್ನೇ ಹಾಕಿದೆ. ಹಾಗಾಗಿ ಬರ್ತ್ಡೇ ಎಲ್ಲ ಫೋಟೋ ವೀಡಿಯೋ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ಫೋಟೋಸ್ ಇದು ತೊಗೊಂಡಿದ್ವಿ. ಹಾಗೆ ಸ್ಮಾಲ್ ಫೋಟೋ ಕೊಲಾಜ್ ಮಾಡಿ ಹಾಕಿದ್ದೀನಿ. Thank you for watching my video. Support my channel.